ನಮಸ್ಕಾರ ಎಲ್ಲರಿಗೂ. ಒಳ್ಳೆ ಹೆಲ್ದಿ ಸ್ನ್ಯಾಕ್ಸ್ ಪಾಲಕ್ ಸೊಪ್ಪಿನ ಚಿಪ್ಸು. ಸೊ ಈ ಚಳಿ ವೆದರ್ಗೆ ಒಂದು ಹೇಳಿ ಮಾಡಿಸಿದಂತಹ ಸ್ನ್ಯಾಕ್ಸ್ ಇದು. ತುಂಬ ಕ್ರಿಸ್ಪಿಯಾಗಿ ಟೀ ಟೈಮ್ಗೆ ತಿನ್ನೋಕ್ಕೆ ತುಂಬ ರುಚಿಕರವಾಗಿತ್ತೆ. ಬನ್ನಿ ಹೇಗೆ ಮಾಡ್ಕೊ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತೊಳೆದಿಟ್ಟಿರೋ ಪಾಲಕ್ ಸೊಪ್ಪನ್ನ ತೊಗೊಳ್ಳಿ. ನಾನಿಲ್ಲಿ ಒಂದು ಕಟ್ಟಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಹಸಿಮೆಣ್ಸಿಕಾಯಿನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸೋಂಪು ಸೇರಿಸ್ಬಿಟ್ಟು ಅದನ್ನ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀರು ಹಾಕ್ತೇನೆ ರುಬ್ಬಿ, ದಯವಿಟ್ಟು ನೀರು ಆ್ಯಡ್ ಮಾಡಬೇಡಿ. ಅದು ಉಪ್ಪಿನ ಜೊತೆ ಸೊಪ್ಪು ಸೇರಿದರೆ ನೀರಾಗುತ್ತೆ. ಹಾಗೆ ನೀರು ಹಾಕೋದ್ರಿಂದ ರುಚಿ ಕಡಿಮೆ ಆಗುತ್ತೆ. ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋವಷ್ಟು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಚಿರೋಟಿ ರವೆ ಸೊಪ್ಪು ಜೊತೆಗೆ ಹೊಂದ್ಕೊಳ್ಳೋಂಗೆ ನೀಟಾಗಿ ಕಲಸಿ, ಒಂದೇ ಸರಿಗೆ ಗಟ್ಟಿಯಾಗಂಗೆ ಕಲ್ಸೋಕೆ ಹೋಗಬೇಡಿ. ದಯವಿಟ್ಟು ಸ್ವ ಸ್ವಲ್ಪ ಸ್ವಲ್ಪ ಚಿರೋಟಿ ರವೆನ ಹಾಕ್ಕೊತ ಕಲಸಿ, ಒಂದು ಈ ಈ ಹದಕ್ಕೆ ಬರೋವರೆಗೂ ಕಲಿಸ್ಕೊಂಡು, ಇದಾದಾದಮೇಲೆ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಬೇಕು. ಹಾಗಾಗಿ ಇದಕ್ಕೆ ನಾನು ಒಂದೆರಡು ಸ್ಪೂನ್ ಆಗೋವಷ್ಟು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕೆಲವೊಬ್ಬರು ಮೈದಾನ ಹಾಕ್ತಾರೆ, ಮೈದಾನ ಹಾಕ್ಬೋದು. ನಾನಿಲ್ಲಿ ಗೋಧಿ ಹಿಟ್ಟನ್ನ ಹಾಕಿ ಈ ರೀತಿ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದೆರಡು ಸ್ಪೂನು ಎಣ್ಣೆನ ಹಾಕಿಬಿಟ್ಟು ಮತ್ತೆ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ಇದನ್ನು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ನೆನೆಸೋ ಅವಶ್ಯಕತೆ ಇಲ್ಲ. ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕು. ಹಾಗೆ ಡೈರೆಕ್ಟಾಗಿ ಚಪಾತಿ ಹೇಗೆ ಲಟ್ಟಿಸ್ತೀವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಚಪಾತಿ ಲಟ್ಟಿಸೋ ಹಾಗೆ ಲಟ್ ಲಟ್ಟಿಸ್ಬೇಕು. ಅಂದರೆ ಇದಕ್ಕೆ ಹಿಟ್ಟನ್ನು ಹಚ್ಚಿ ಲಟ್ಟಿಸೋಂಗಿಲ್ಲ, ಎಣ್ಣೆ ಹಚ್ಚಿಬಿಟ್ಟು ನೋಡಿ ಈ ಥರ ಎರಡು ಕಡೆ ಎಣ್ಣೆ ಹಾಕಿ ಈ ಥರ ಚಪಾತಿನ ದೊಡ್ಡದಾಗಿ ಲಟ್ಟಿಸ್ಕೋಬೇಕು. ಅದಾದ ತಕ್ಷಣ ಒಂದು ಚಾಕು ತೊಗೊಂಡು ಈ ರೀತಿ ನಿಮಗೆ ಸ್ಕ್ವಯರು ಅಥವಾ ಟ್ರಯಾಂಗಲ್ ಬೇಕು ಅಂದರೆ ಟ್ರಯಾಂಗಲ್ಲು, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಈ ರೀತಿ ಕೊಯ್ಬೇಕು. ನೋಡಿ, ಈ ರೀತಿ ಈ ಕಡೆ ಈ ಕಡೆ ಕೊಯ್ದುಬಿಟ್ಟು ಇದನ್ನ ಒಂದೊಂದೇ ತೆಗೆದು ಇಷ್ಟು ದಪ್ಪ ಇದ್ದರೆ ಸಾಕು. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ತೀರ ದಪ್ಪ ಆದರೆ ಅಷ್ಟು ಚೆನ್ನಾಗಿ ಬರಲ್ಲ, ತೆಳುವಾದರೂ ಚೆನ್ನಾಗಿ ಬರಲ್ಲ. ಇಷ್ಟು ದಪ್ಪ ಆದರೆ ಸಾಕು. ಹೀಗೆ ಒಂದೊಂದನ್ನೇ ಎತ್ತಿ ಎಣ್ಣೆಯಲ್ಲಿ ಬಿಡಿ. ಈ ಒಂದೊಂದೇ ಬಿಡಿ, ದಯವಿಟ್ಟು ಒಟ್ಟಿಗೆ ಬಿಡೋಕ್ಕೆ ಹೋಗ್ಬೇಡಿ. ಅದಾದಮೇಲೆ ಸ್ವಲ್ಪ ಕ್ರಿಸ್ಪಿನೆಸ್ ಬರೋವರೆಗೂ, ಅಂದರೆ ಕೈಯಲ್ಲಿ ಮುರಿದ್ರೆ ಟಕ್ಕನ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಮತ್ತು ಪುಡಿ ಆಗುತ್ತೆ. ನೋಡಿ, ಈ ಥರ ಪುಡಿ ಆಗುತ್ತೆ. ಅಲ್ಲಿವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡಿ ಫ್ರೈ ಮಾಡಿ ತೆಗೆದ್ರೆ ರುಚಿಕರವಾದ ಕ್ರಿಸ್ಪಿ ಪಾಲಕ್ ಚಿಪ್ಸ್ ರೆಡಿ ಆಗುತ್ತೆ. ನಿಮಗೆ ಮತ್ತೆ ಎಕ್ಸ್ಟ್ರಾ ಖಾರ ಉಪ್ಪು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ ಈ ಆ್ಯಡ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.